ಹಾಯ್, ಹಲೋ, ನಮಸ್ತೆ. Welcome back to Priya Dileep YouTube channel. Yes, ಮತ್ತೆ ಅಗೇನ್ ಹೇಳ್ತಾ ಇದ್ದೀನಿ ಏನು ಅಂದರೆ, ವಾಚ್ ಮಾಡ್ತಾ ಇದ್ದೀರಾ, ವ್ಯೂ ಮಾಡ್ಕೋತಾ ಇದ್ದೀರಾ, ಆದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ತಾ ಇಲ್ಲ. ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆ್ಯಂಡ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿರೋರಿಗೆ ತುಂಬ ತುಂಬ thanks. ಹೀಗೆ ಸಪೋರ್ಟ್ ಮಾಡ್ತಾಯಿರಿ ಅಂತ ಹೇಳ್ತಾ, ಆ್ಯಂಡ್ ಕಮೆಂಟ್ ಮಾಡಿ, ಶೇರ್ ಮಾಡಿ, ಹೀಗೆ ಲೈಕ್ ಮಾಡಿ, ಹೀಗೆ ಸಪೋರ್ಟ್ ಮಾಡ್ತಾಯಿರಿ. ಆ್ಯಂಡ್ ಸ್ಪೆಷಲ್ಲಾಗಿ ಶಿವರಾತ್ರಿ ಹಬ್ಬದ ಶುಭಾಶಯಗಳು ಎಲ್ರಿಗೂ ಕೂಡ.
ಎಲ್ಲರಿಗೂ ನಮ್ಮ ಫ್ಯಾಮಿಲಿ ಕಡೆಯಿಂದ ಎಲ್ಲರಿಗೂ ಶಿವರಾತ್ರಿ ಹಬ್ಬದ ಶುಭಾಶಯಗಳು.
ಆ್ಯಂಡ್ ಎಸ್, ಶಿವರಾತ್ರಿ ಸ್ಪೆಷಲ್ಗೆ ಊರಿಗೆ ಬಂದಿದ್ದೀವಿ ಆ್ಯಂಡ್ ಹಬ್ಬ ಮಾಡ್ಕೊತಾ ಇದ್ದೀವಿ. ಹಬ್ಬ ಮೀನ್ಸ್ ಅದೇನೋ ತಯಾರಿ ಮಾಡ್ಕೊಳ್ತಾ ಇದ್ದೀವಿ. ಅದಕ್ಕೆ ಬೇಕಾದಂಥದ್ದೆಲ್ಲ ಹೂವುಗಳು, ಅದಕ್ಕೆ ಬೇಕಾದಂಥ ಎಲ್ಲ ಸಾಮಗ್ರಿಗಳನ್ನ ಜೋಡಿಸ್ಕೊಳ್ಳೋದು, ಅದನ್ನೆಲ್ಲ ಮಾಡ್ಕೋತಾ ಇದ್ದೀವಿ, ರೆಡಿ ಮಾಡ್ಕೋತಾ ಇದ್ದೀವಿ. ಈ ಶಿವರಾತ್ರಿ ಸ್ಪೆಷಲ್ಗೆ ಎಲ್ಲಾದರೂ ಹೋಗ್ಬೋದು. ನಮ್ಮ ಸದ್ಯಕ್ಕೆ ನಾವಿಲ್ಲಿ ಮಾಲಂಬಿ ಬೆಟ್ಟ ಅಂತೇಳಿ ಹೇಳ್ತೀವಿ. ಮಾಲಂಬಿ ಬೆಟ್ಟ ಅಲ್ಲಿಗೆ ಹೋಗೋಕ್ಕಾಗಲಿಲ್ಲ.
ಹೋಗಿಲ್ಲ. ನೆಕ್ಸ್ಟ್ ವರ್ಷ ಹೋಗ್ತೀವಿ.
ಹೆವಿ ಬಿಸಿಲಿದೆ, ಅಲ್ಲಿ ಹೋಗ್ಬೋದಿತ್ತು, ಬಟ್ ಬೇಡ ಅನಿಸ್ತು.
ನೆಕ್ಸ್ಟ್ ವರ್ಷ ಟ್ರೈ ಮಾಡಿ ಹೋಗಿ.
ಮುಂದಿನ ವರ್ಷ ಪಕ್ಕಾ ಹೋಗ್ತೀವಿ. ಮುಂದಿನ ವರ್ಷ ಹೋದರೆ ಅದನ್ನು ಲಾಗ್ ಮಾಡಿ ನಿಮಗೆ ತೋರಿಸುವ. ಸೊ ಈ ಸರಿ ಮನೆಯಲ್ಲೇ ಮಾಡೋಣ ಅಂತೇಳಿ ಮಾಡ್ತಾಯಿದ್ದೀವಿ. ಎಸ್, ನೀವು ಕೂಡ ಜೊತೆಯಾಗಿ ನೋಡಿ, ಹೂಗಳೆಲ್ಲ ಕಿತ್ಕೊಂಡು ಎಲ್ಲ ರೆಡಿ ಮಾಡ್ಕೋತಾ ಇದ್ದೀವಿ ಇವಾಗ. ಎಸ್, ನೀವು ಬನ್ನಿ, ಜೊತೆಯಾಗಿ ಹಬ್ಬ ಮಾಡುವ. ಅಮ್ಮ ನಮ್ಮದು ದೇವರಿಗೆ ಸಂಬಂಧಪಟ್ಟಾದಂಥ ಎಲ್ಲ ಹೂಗಳನ್ನ ಬೆಳಗ್ಕೊಳ್ತಾ ಇದ್ದಾರೆ, ಎಲ್ಲ ರೆಡಿ ಮಾಡ್ಕೋತಾ ಇದ್ದಾರೆ. ನೋಡಿ, ಆಂಜನೇಯ
ಅದೆಲ್ಲ ಹೇಳಕ್ಕೆ.
ಎಲ್ಲ ರೆಡಿ ಮಾಡ್ಕೊಳ್ತಾ ಉಂಟು. ಆ್ಯಂಡ್ ನೆಕ್ಸ್ಟು ನಾವು ಕೂಡ ಕೆಲವೊಂದು ಪ್ರಿಪ್ರೇಷನ್ಸ್ ಮಾಡಬೇಕಾಗಿದೆ. ಈಗ ನೋಡಿ, ಅಲ್ಲಿ ಮಾವಿನ ಎಲೆ ಎಲ್ಲ ಹಾಕುವಂಥದ್ದು, ಬಾಗಿಲಿಗೆ ತೋರಣ.
ಹಾಗೆ ಹಬ್ಬದ ದಿನವೇ ಮಹಿಳಾ ದಿನಾಚರಣೆ ಕೂಡ ಬಂದಿದೆ. ಸೊ ಎಲ್ಲ ಮಹಿಳೆಯರಿಗೂ ನಮ್ಮ ಕಡೆಯಿಂದ ಮಹಿಳಾ ದಿನಾಚರಣೆಯ ಶುಭಾಶಯಗಳು.
ಹಬ್ಬಗಳು ಬಂದರೆ ಕೆಲಸ ಜಾಸ್ತಿ ಮನೆಯಲ್ಲಿ.
ಸೊ ಅದಕ್ಕೆ ನಾವೆಲ್ಲರೂ ಸೇರಿ ಒಟ್ಟಾಗಿ ಹಬ್ಬನ ಸೆಲೆಬ್ರೇಟ್ ಮಾಡ್ತಾ ಇದ್ದೀವಿ.
ಬಬ್ಲು ಫುಲ್ಲು ಫ್ರೀ. ಅವಳೇಜ್ ಥರನೇ ಇರ್ಬೇಕು ನಾವು, ಅವಳೇಜ್ ಅಷ್ಟೇ ಇರಬೇಕಿತ್ತು ನಾವು, ಆಟ ಆಡ್ಕೊಂಡು ಇರ್ಬೋದಿತ್ತು. ಇದೆಲ್ಲ ಏನು ಮಾಡೋಕ್ಕಾಗಲ್ಲ. ಎಸ್, ಬನ್ನಿ ನೋಡಿ, ಇಲ್ಲಿ ಆರಿಸ್ತಾವಳೆ.
ಕೇಳು. ನಾನು ಯಾರು ಇಟ್ಟಿರೋದು ನೋಡು ಅಂತ.
ಪೂಜೆ ಮಾಡ್ತಾ ಇದ್ದೀವಿ. ಎಲ್ರಿಗೂ ಈ ವರ್ಷ ಒಳ್ಳೇದಾಗಲಿ, ಶಿವ ಎಲ್ರಿಗೂ ಒಳ್ಳೇದು ಮಾಡಲಿ.
ಆಂಜನೇಯನ ಭಕ್ತರು ಜಾಸ್ತಿ. ಆಂಜನೇಯನ ಫೋಟೋ ಎರಡಿದಾವೆ, ಈ ಕಡೆ ಒಂದು ಈ ಕಡೆ ಒಂದು.
ಊದ್ಬಾಳೆ ಕಲ್ಲಂಬಾಳೆ ಇಡ ಅಂತಾರೆ. ಬೂದ್ಬಾಳೆ.
ವಿಶೇಷ ಬಬ್ಬು ಇವತ್ತು?
ಗಣೇಶ.
ಆಲ್ರೆಡಿ ಮೂರು ಜೊತೆ ಅನುಭವ ಆಗಿದೆ. ಹಂಗಂತ ಹೇಳ್ಬಿಟ್ಟು ನಾನು ಬರಲ್ಲ ಹೀರೋ ಥರ ಗೌರಿಶಂಕರ್ ಅಂತ ಹೇಳ್ತೀನಿ. ಯಾಕಂದ್ರೆ ಈ ಕೆಲಸ ಕಾರ್ಯ ಮಾಡೋದಕ್ಕೆ ಮೊದಲನೇದಾಗಿ ಅದ್ರ ಬಗ್ಗೆ ತಿಳುವಳಿಕೆ ಇರಬೇಕು.
ಆ ಗಣಪತಿ ಫೋಟೋ ಬರ್ಸೋಣ, ಅದಕ್ಕೊಂದೆರಡು ಗರ್ಕಿ ತಂದು ಬರ್ಸೋಣ.
ಪ್ರಸಾದ ರೆಡಿಯಾಗಿದೆ.
ಕಾಯಿ ನೀರು ಕೆಳಗೆ ಇಡಬೇಕಿತ್ತು, ಹೊಡೆದಾದ್ಮೇಲೆ ಕೆಳಗಿಡು. ಮರೆ ಆಯ್ತು. ಅವಳು ಇಡ್ಲಿ ತಿಂದೆ ಹೋದ್ರೆ ಸಾಕು, ಬಿಡಿಸ್ಕೊಡ್ಬೇಡಿ. ಹೊಟ್ಟೆ ನೋವು ಬತ್ತೆ ಬರೀ ಜೋಳ ತಿಂದ್ರೆ. ನನ್ನ ಅವಳ ಬಾಯಿ ತುಂಬ ತುಂಬ್ಕೊಂಡವಳೆ. ಇದೆಲ್ಲ ಪೂರ್ತಿ ಯಾಕೆ ತಿಂದಿದ್ದಿ? ಯಾಕೆ ಹೊಟ್ಟೆ ನೋವು ಬರಕ್ಕಿಲ್ಲ? ಇಡ್ಲಿ ತಿನ್ನೋದಿಲ್ಲ ಅವಳು.
ಪ್ರಸಾದ ಅಂತೇಳಿ ಇಡ್ಲಿ, ಪಲ್ಯ, ಆಮೇಲೆ ಜೊತೆಗೆ ಪಾಯಸ, ಆಮೇಲೆ ಗಿಣ್ಣ ಅಂತೇಳಿ ಮಾಡ್ತಾರೆ, ಅದು ನಿಮಗೆ ಗೊತ್ತಿದೆ, ಹಸು ಕರ ಹಾಕಿದಾಗ. ಸೊ ಅದನ್ನು ಕೂಡ ಸ್ಪೆಷಲ್ಲಾಗಿ ಈಗ ಶಿವರಾತ್ರಿಗೆ ಮಾಡಿದ್ದೀವಿ.
ಸಾರಿ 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 ಚಿನ್ನ. ಹ್ಞೂ, ತಗ ತಗ ತಗ.
ಸರ್, ನಾನು ವುಮೆನ್ಸ್ ವೆಲ್ಫೇರ್ಗೆ ಹೋಗಿ ಕಂಪ್ಲೇಂಟ್ ಕೊಟ್ಟಿದ್ದೀನಿ ಮತ್ತು ವುಮೆನ್ ಫೋನಲ್ಲಿ.
ಬ್ಯಾಗಲ್ಲ ಐತಲ್ಲ, ಒಂದು ದೊಡ್ಡದು ಕೊಡ್ತೀನಿ. ಸಾರಿ.
ಸೊ ಅದಕ್ಕೋಸ್ಕರನೇ ಕಿತ್ಕೊಂಡು ಹೋಗಿರೋದು ಸರ್. ಮೇ ಬಿ ಇನ್ಫ್ಲೂಯೆನ್ಸ್ ಅಂತ ಮೇ ಬಿ ಅನ್ಸುತ್ತೆ ಸರ್. ನನ್ನ ಜೊತೆ ನನ್ನ ಅಮ್ಮ ಮತ್ತೆ ಅಕ್ಕ, ನಮ್ಮ ಅಣ್ಣ. ನಾನು ಮತ್ತೆ ಅಕ್ಕ ಆಫೀಸಿಂದ ಬರ್ತಿದ್ವಿ. ಮತ್ತೆ ಆನ್ the spot ಜಗಳ ಆದ್ಮೇಲೆ ನಾನು ಸ್ಪಾಟಿಗೆ ಈ ಥರ ಹೊಡೆದು ಎಲ್ಲ ಮಾಡಿದ್ದಕ್ಕೆ ನನಗೂ ಅಕ್ಕ ಆಗಿಲ್ಲ, because ಅವ್ರ ಕಡೆ ಬಂದು ಬರ್ತಿದ್ರು. ಸೊ ನಾನು ತಕ್ಷಣ ನನ್ನ ಅಮ್ಮನ ಮತ್ತೆ ಅಣ್ಣನ ಕರ್ಸ್ಕೊಂಡೆ ಆನ್ the spot.
ಬಾ ಹಿಡ್ಕೊ. ಅದಕ್ಕೂ ಮಾಡೋಣ, ಹಿಡ್ಕೊ.
ಆ ಅಣ್ಣನೇ ವಿಡಿಯೋ ಮಾಡ್ಕೊಂಡಿದ್ದು ಲಾಸ್ಟಲ್ಲಿ ಅಣ್ಣ ಫೋನಲ್ಲಿ.
ಮಮ್ಮಿ ಒಳ್ಳೇದು ಮಾಡಪ್ಪ, ವಿದ್ಯಾ ಬುದ್ಧಿ ಕೊಡಪ್ಪ. ಅದೆಲ್ಲ ಹಿಡ್ದಿದ್ದೀನಿ ನಾನು ಆಗಲೇ. ನಡಿ. ಹೋಗೋಣ ಆಮೇಲೆ. ಚೂರು ಮುಂದೆ ನಿಂತ್ಕೊಳ್ಳಿ. ಬಾಯ್.
ಬೇಡ ಬೇಡ, ಕೋಬಳೆ ಮಾಡೋಣ, ಕೋಬಳೆ. ನಾನು
ಶಂಕು ಹೇಗೆ ಊದ್ತೀವಿ ಅಂತ ಹೇಳಿದ್ರೆ ಆ ದೇವ್ರಿಗೆ ಹೋಗಿ ಕೇಳಿಸ್ಬೇಕು. ನಮ್ಮ ಮನೆದು ಆ ಥರ ಊದ್ತೀವಿ. ಅದು ನಮ್ಮ ಮನೆ ಸಂಪ್ರದಾಯ ಕೂಡ ಯಾವಾಗ್ಲೂ.
ಕಾಣ್ತದೆಯಲ್ಲ ನೋಡು.
ಎಸ್, ಆಲ್ಮೋಸ್ಟ್ ಈಗ ಮಧ್ಯಾಹ್ನ ಟೈಮು ಒಂದು 12:30 1 ಗಂಟೆ ಹಾಕಿ ಬಂದಿದೆ.
ಇದೆಯಾ?
ಎಲ್ಲ ಒಟ್ಟಿಸ್ಕೊಂಡಿದ್ದಾರೆ ನೋಡಿ, ಎಲ್ಲ ಸ್ಟಾರ್ಟ್ ಇವಾಗ ಅಡುಗೆ ಎಲ್ಲ ಹಾಕ್ಕೊಂಡು
ಕೈ ಹಾಕು ತಟ್ಟಿಗೆ. ಹಾ, ಹಂಗಾಕು ಹಂಗಾಕು.
ಒಟ್ಟಿಸ್ಬಿಟ್ಟಿದ್ದೀವಿ ಕಂಪ್ಲೀಟ್ಲಿ ಫುಲ್ಲು.
ಓ ಬೊಬ್ಲು ಒಂದು
ಇವಾಗ ಮೀಲ್ಸ್.
ಕೈ ತೊಳ್ದ.
ಸಂಜೆ ಬಬ್ಲು ಆ್ಯಂಡ್ ನಾನು ಇಬ್ಬರೂ ಕೂಡ ಮತ್ತೆ ದೇವಸ್ಥಾನಕ್ಕೆ ಬಂದಿದ್ದೀವಿ ಅಗೈನ್.
ಕೈ ಮುಗಿ ಬಬ್ಲು, ಕೈ ಮುಗಿಯಾ?
ಕಾಲಭೈರೇಶ್ವರ ಇಲ್ಲಿ ನಮ್ಮ ಶನಿವಾರ ಸಂತೆಯಲ್ಲಿರುವಂಥದ್ದು, ಮಧ್ಯಪೇಟೆ.
ಕೈ ಮುಗಿ, ಕೈ ಮುಗಿ ಸುತ್ತ ಬಬ್ಲು.
ಆಮೇಲೆ ನೆಕ್ಸ್ಟ್ ಮತ್ತೆ ಗಣಪತಿ ದೇವಸ್ಥಾನ ಇದೆ, ಅಲ್ಲಿಗೆ ಹೋಗ್ತೀವಿ.
ಬಾ ಇಲ್ಲಿ ಬಾ, ರೌಂಡ್ ಬಾ, ಇಲ್ಲಿ ಇಲ್ಲಿ ಹೋಗು,
ಈಗ ಫಸ್ಟ್ ಇಲ್ಲಿ ಬಂದಿದ್ದೀವಿ ಕಾಲಭೈರೇಶ್ವರ ದೇವಸ್ಥಾನ, ಶಿವನ ದೇವಸ್ಥಾನ.
ನಡಿ
ಯಾರಿಗೂ ಗೊತ್ತಿಲ್ಲ, ನಮಗೆ ಗೊತ್ತಿಲ್ಲ. ಇದರಿಂದ ಮಂಗಳೂರಿಂದ ಬಂದು ಶಾಸ್ತ್ರ ಕೇಳಿದ್ವಿ, ಏನಿದು ಊರಿನಲ್ಲಿ ಕತೆ, ರಾಮ ಮಂದಿರ ಗಣಪತಿ ದೇವಸ್ಥಾನ ಯಾವುದೇ ಲೆಕ್ಕ ಇಲ್ಲ ನೋಡೋಣ.
ಹೋಗು, ಹಂಗೆ ಹಂಗೆ ಬಾ.
ಕಾರ್ತಿಕ ಮೂರನೇ, ಕಾರ್ತಿಕ ಪ್ರತಿ ಕಾರ್ತಿಕ ಮೂರನೇ ಸೋಮವಾರ ದೇವ್ರ ಪೂಜೆ ಎಲ್ಲ ಇಡೀ ಊರಿಗೆ. ಅವಾಗ ಎಲ್ಲ ದೇವಸ್ಥಾನದಲ್ಲೂ ಇಲ್ಲೇ.
ಬಾ ಬಬ್ಲು, ಬರ್ತೀಯಲ್ವಾ? ಹಾಂ, ನಿಂದಾಯ್ತಾ?
ಪ್ರಸಾದ ಇಸ್ಕೊಳ್ಳೋಣ ಬಾ ಬಬ್ಲು ಅಂದರೆ ಹೋಗಿ ಒಬ್ಬಳೇ ಕೂತ್ಕೊಂಡು ಯೋಚನೆ ಮಾಡ್ತಾ ಕೂತಿದ್ದಾಳೆ. ಅದೇನು ಯೋಚನೆ ಮಾಡ್ತಾಳೆ ಗೊತ್ತಿಲ್ಲ.
ದರ್ಶನ ಆಯ್ತಲ್ಲ ಬಾಬಿ? ಹ್ಞೂ, ನಿಧಾನ. ಇಲ್ಲ, ಇಲ್ಲ, ಈ ಕಡೆ ಬಾ, ಈ ಕಡೆ ಬಾ, ಈ ಕಡೆ ಬಾ. ಇಲ್ಲಿ, ಇಲ್ಲಿ, ನನ್ನ ಕಡೆ ಬಾ. ನನ್ನ ಏನು ಮಾಡ್ತಾಯಿದ್ದೀ ಬಬ್ಬಿ? <laughs> ಹಾಂ ಬಬ್ಲು. ಎಸ್, ವಿಡಿಯೋ ಇಷ್ಟ ಆಗಿದೆ ಅನ್ಕೋತೀನಿ. ಎಸ್, ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ, ಸಪೋರ್ಟ್ ಮಾಡ್ತಾರೆ ಹೀಗೆ. ಆ್ಯಂಡ್ ನಮ್ಮದು ಡಿಸ್ಕ್ರಿಪ್ಷನಲ್ಲಿ ನಮ್ಮ ಇನ್ಸ್ಟಾಗ್ರಾಮ್ ಐಡಿ ಇದೆ. ಸೊ ಅಲ್ಲಿ ಹೋಗಿ ಫಾಲೋ ಮಾಡಿ, ಸಪೋರ್ಟ್ ಮಾಡಿ ಹೀಗೆ. Thank you, thank you very much.